ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದು ಕೂಡ ನಾವು ದೇವರಿಗಾಗಿ ಯಾವ ರೀತಿಯಾಗಿ ತೀರ್ಮಾನಗಳನ್ನು ತಕ್ಕೊಂಡು ದೇವರ ಪ್ರೀತಿಗೆ ನಾವು ಬದಲಾಗಿ ನಮ್ಮ ಜೀವನವನ್ನು ಯಾವ ರೀತಿ ಅಳವಡಿಸಿಕೊಳ್ಳಬೇಕು ಎಂಬುದಾಗಿ ನೋಡೋಣ. ಇವತ್ತು ಕೂಡ ಪೌಲನ ಜೀವನದಲ್ಲಿ ಅವನು ಹೇಳಿದ ಒಂದು ಕಾರ್ಯಗಳನ್ನು ಧ್ಯಾನ ಮಾಡೋಣ. ಗಲಾತ್ಯದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 14-15ನೇ ವಾಕ್ಯ, Galatians chapter 6 verse 14. ನನಗಾದರೋ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಶಿಲುಬೆಯ ವಿಷಯದಲ್ಲಿ ಹೊರತು ಹೆಚ್ಚಳ ಪಡುವುದು ಬೇಡವೇ ಬೇಡ. ಆತನ ಮೂಲಕ ಲೋಕವು ಶಿಲುಬೆಗೆ ಹಾಕಿಸಿಕೊಂಡು ನನ್ನ ಪಾಲಿಗೆ ಸತ್ತಿತು. ನಾನು ಶಿಲುಬೆಗೆ ಹಾಕಿಸಿಕೊಂಡು ಲೋಕದ ಪಾಲಿಗೆ ಸತ್ತನು. ಸುನ್ನತಿಯಾಗುವುದರಲ್ಲಿ ಏನೂ ಇಲ್ಲ, ಸುನ್ನತಿಯಾಗದೇ ಇರುವುದರಲ್ಲಿಯೂ ಏನೂ ಇಲ್ಲ, ಹೊಸ ಸೃಷ್ಟಿಯೇ ಬೇಕು. ಹಲ್ಲೆಲೂಯ. ನೋಡಿ, ಇಲ್ಲಿ ಈ ವಾಕ್ಯಗಳಲ್ಲಿ ಪೌಲನು ಸಾರಿ ಹೇಳುವಂಥ, ಅರಿಕೆ ಮಾಡುತ್ತಾ ಒಂದು ಸ್ಟೇಟ್ಮೆಂಟ್ ಯಾವುದು ಎಂಬುದಾಗಿ ನೋಡುವಾಗ ಅವನು ಹೇಳುತ್ತಾ ಇದ್ದಾನೆ, ಈ ಲೋಕದಲ್ಲಿ ಜನರು ಹಲವಾರು ನಿಯಮ ನಿಷ್ಠೆಗಳನ್ನು, ಕಾರ್ಯಗಳನ್ನು, ಕಾರ್ಯಕ್ರಮಗಳನ್ನು, ವಿಧಿವಿಧಾನಗಳನ್ನು ಪಾಲಿಸುವುದರಿಂದ ಎಂಬುದಾಗಿ ಆ ಬಾಧೆಗಳನ್ನು ಪಡುವುದರಿಂದ ನಾವು ದೇವರನ್ನ ಮೆಚ್ಚಬಹುದು ಅಥವಾ ದೇವರಿಗಾಗಿ ನಾವು ಜೀವಿಸಬಹುದು ಎಂಬುದಾಗಿ ಅನೇಕ ಕಾರ್ಯಗಳನ್ನು ಕುರಿತು ಗಮನಿಸುತ್ತಾ ಇರುತ್ತಾರೆ. ಅದನ್ನು ಫೋಕಸ್ ಮಾಡಿ ಅದನ್ನೇ ಮಾಡುತ್ತಾ ಇರುತ್ತಾರೆ. ಕೆಲವರು ತಮ್ಮ ಶರೀರದಲ್ಲಿ ಸುನ್ನತಿ ಮಾಡಿಸಿಕೊಳ್ಳುವುದಾದರೆ, ತಮ್ಮ ಶರೀರವನ್ನು ಬಾಧಿಸಿ ಪೀಡಿಸುವುದಾದರೆ ನಾವು ದೇವರಿಗೆ ಸೇವೆ ಮಾಡುತ್ತಾ ಇದ್ದೇವೆ ಅಥವಾ ದೇವರನ್ನ ಮೆಚ್ಚಿಸುತ್ತೇವೆ ಎಂಬುದಾಗಿ ಹೇಳುತ್ತಾರೆ. ಆದರೆ ಪೌಲನು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ಆತನು ಕಂಡು ಅರಿತ ಕಾರ್ಯಗಳು. ಆತನು ಹೇಳುತ್ತಾ ಇದ್ದಾನೆ, though he was circumcised, ಅಂದರೆ ಪೌಲನು ಸುನ್ನತಿ ಮಾಡಿಸಿಕೊಂಡವನೇ, ಅವನು ಯಹೂದ್ಯನು, he was a Jew. ಆತನು ಸುನ್ನತಿ ಮಾಡಿಸಿಕೊಂಡವನಾಗಿ ಇದ್ದರೂ ಕೂಡ ಅವನು ಕಂಡು ಹಿಡಿದ ಕಾರ್ಯ, ಅವನು ಕಲಿತ ವಿಚಾರ, ಯೇಸುವನಲ್ಲಿ ನೋಡಿದ ವಿಚಾರ, ಯೇಸು ಅವನಿಗೆ ಪವಿತ್ರಾತ್ಮನ ಮೂಲಕವಾಗಿ ಪ್ರಕಟಿಸಿದ ಕಾರ್ಯವನ್ನು ಅವನು ಅನುಭವದಿಂದ ಹೇಳುವುದೇನೆಂದರೆ, ಆ ಸುನ್ನತಿ ಎಂಬುದಾಗಿ ಮಾಡಿಕೊಂಡರೂ ಮಾಡದೆ ಹೋದರೂ ಅದು ವಿಷಯ ಅಲ್ಲ. ಹಲ್ಲೆಲೂಯ. ಯಾವುದು ನೂತನ ಸೃಷ್ಟಿಯಾಗಬೇಕು. ಹಲ್ಲೆಲೂಯ. ಹಳೆಯ ಜೀವನ ಹೋಗಬೇಕು, ಸಾಯಬೇಕು. ಹಳೆಯ ಸ್ವಭಾವ, ಜನ್ಮ ಸ್ವಭಾವ, ಹಳೆಯ ಸ್ವಭಾವ, ಮಾಂಸದ ಸ್ವಭಾವ ಎಲ್ಲವೂ ಸಾಯಬೇಕು, ಶಿಲುಬೆಗೆ ಹಾಕಲ್ಪಟ್ಟಿರಬೇಕು, ಕ್ರಿಸ್ತನೊಂದಿಗೆ ಅವುಗಳು ಜಡಿಯಲ್ಪಟ್ಟಿರಬೇಕು.
ಎಂಬುದಾಗಿ. ಹಾಲೆಲೂಯ. ಕ್ರಿಸ್ತನು ನಮಗೋಸ್ಕರ ಜಡಿಯಲ್ಪಟ್ಟದಕ್ಕೆ ಕಾರಣ ಏನು? ಆತನ ಆ ಮಾರ್ಕ್ಗಳು ನೋಡಿ, ಮುಂದೆ ಕೆಳಗಡೆ ನಾವು ನೋಡುವಾಗ ಯೇಸುವಿನ ಮುದ್ರೆಗಳು. ಪೌಲನಿಗೆ ಅತಿ ದೊಡ್ಡ ಆಸೆ ಏನೆಂದರೆ ಕ್ರಿಸ್ತುವಿನೊಂದಿಗೆ ಆತನ ಬಾಧೆಯಲ್ಲಿಯೂ ಮರಣದಲ್ಲಿಯೂ ಪುನರುತ್ಥಾನದಲ್ಲಿಯೂ ಆತನಿಗೆ ಪಾಲು ಬೇಕು. I want to know his suffering, his death and his resurrection. ನಾನು ಅದನ್ನು ಅನುಭವಿಸಬೇಕು ಎಂಬುದಾಗಿ ಅವನಿಗೆ ತುಂಬ ತವಕವಿತ್ತು. ತನ್ನ ಶರೀರದಲ್ಲಿ, ತನ್ನ ಜೀವನದಲ್ಲಿ ಅಷ್ಟು ಅವನು ಬಯಕೆ ಪಡುತ್ತಾ ಇದ್ದನು. ಅವನ ಬಯಕೆ ಅದಾಗಿತ್ತು. ಅವನು ಹೇಳುತ್ತಾ ಇದ್ದಾನೆ, ಶಿಲುಬೆಯಲ್ಲಿ ನಾನು ಲೋಕವನ್ನು ಹಾಕಿದ್ದೇನೆ, ಅದು ಮಾತ್ರವಲ್ಲದೆ ಲೋಕವು ಶಿಲುಬೆಗೆ ಹಾಕಲ್ಪಟ್ಟಿದೆ, ನಾನು ಲೋಕಕ್ಕೆ ಸತ್ತಿದ್ದೇನೆ, ಲೋಕ ನನಗಾಗಿ ಸತ್ತಿದೆ, ನಾನು ಲೋಕಕ್ಕಾಗಿ ಸತ್ತಿದ್ದೇನೆ. ಶಿಲುಬೆಯಲ್ಲಿ ಯೇಸುಸ್ವಾಮಿ ಜೀವ ಕೊಟ್ಟದರ ಕಾರಣ ನಾನು ನನ್ನ ಜೀವನ ಶಿಲುಬೆಯಲ್ಲಿ ಹಾಕಲ್ಪಟ್ಟು ಲೋಕವನ್ನು ಶಿಲುಬೆಯಲ್ಲಿ ಹಾಕಿದ್ದೇನೆ. ಹಾಲೆಲೂಯ. ಲೌಕಿಕ ಜೀವನ, ಸರಾಸರಿ ಜೀವನ, ಮಾಂಸ ಪ್ರೇರಿತ ಜೀವನ ಎಲ್ಲವನ್ನ ಶಿಲುಬೆಗೆ ಹಾಕಲ್ಪಟ್ಟು ನೂತನ ಸೃಷ್ಟಿ, ಪವಿತ್ರಾತ್ಮ ಪ್ರೇರಿತ ಜೀವನ ಪೌಲನು ಮಾಡಿದನು. Hallelujah. For him the world was crucified. He was crucified with Christ. Hallelujah. ಲೋಕ ಅವನಿಗೆ ಸತ್ತು ಹೋಗಿತ್ತು. Nothing to do with the world. ನಮಗೂ ಭೂಮಿಗೂ ಯಾವುದೂ ಸಂಬಂಧವಿಲ್ಲ. ಜಗತ್ತಿಂದ ನಾವು ಆಳಲ್ಪಡುವವರಲ್ಲ, ದೇವರಿಂದಲೇ ಆಳಲ್ಪಡುವವರಾಗಿರಬೇಕು. ಅದೇ ದೇವರಿಗೆ ನಾವು ಮಾಡತಕ್ಕದ ಒಂದು ಸಮರ್ಪಣೆ ನಮ್ಮ ಜೀವನವನ್ನು ಪೌಲನು ಸಮರ್ಪಿಸಿದನು. ಹಾಲೆಲೂಯ. ಅವನು ಹೇಳುತ್ತಾ ಇದ್ದಾನೆ, ನನ್ನ ಮೈಯೆಲ್ಲ, ನನ್ನ ದೇಹವೆಲ್ಲ ದೇವರ ಮಾರ್ಕ್, ಯೇಸುವಿನ ಆ ಒಂದು ಗುರುತುಗಳು ಇದೆ ಎಂಬುದಾಗಿ. ಹಾಲೆಲೂಯ. ಇದನ್ನು ನೋಡುವಾಗ ಇದು ನಮಗೆ ಪ್ರೋತ್ಸಾಹವಾಗಿದೆ. ಹಾಲೆಲೂಯ. ದೇವರ ಒಂದು ಕಾರ್ಯಗಳು ನಮ್ಮ ಜೀವನದಲ್ಲಿ ಕಂಡು, ಮುದ್ರೆಗಳು, ಮುದ್ರೆಗಳು, marks of Jesus. Was carrying the marks of Jesus. Hallelujah. ಶರೀರದಲ್ಲಿ ಸುನ್ನತಿ ಇದೆಯೋ ಇಲ್ಲವೋ ಪರವಾಗಿಲ್ಲ. ಹಾಲೆಲೂಯ. ನಮ್ಮ ನಿಯಮಗಳು, ನಿಷ್ಠೆಗಳು ನಮ್ಮನ್ನು ಪರಿಶುದ್ಧ ಮಾಡುವುದಿಲ್ಲ. ಯೇಸುಸ್ವಾಮಿಯ ಬಲಿದಾನವೇ. ಆ ಬಲಿದಾನಕ್ಕೆ ಪ್ರತಿಯಾಗಿ ನಾವು ಬಲಿದಾನದ ಜೀವನ ಮಾಡೋಣ. ಪೌಲನ ಹಾಗೆ ಹೇಳೋಣ, ನಾನು ಲೋಕದ ಪಾಲಿಗೆ ಸತ್ತಿದ್ದೇನೆ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ದೇವರೇ, ಲೋಕವು ನನಗೆ ಸತ್ತಿದೆ. I am dead to the world and the world is nothing for me. ಹೆಚ್ಚಳ ಪಡಬೇಕಾದರೆ ನಾನು ಯಾವುದರಲ್ಲಿ ಹೆಚ್ಚಳ ಪಡುತ್ತೇನೆ? ಶಿಲುಬೆಯನ್ನು ಕುರಿತೇ ನಾನು ಹೆಚ್ಚಳ ಪಡುತ್ತೇನೆ. Hallelujah, hallelujah. I will boast in the cross. ಮಾತ್ರವಲ್ಲದೆ ಇನ್ನೊಂದು ಕಡೆ ಹೇಳುತ್ತಾ ಇದ್ದಾರೆ, ನನ್ನ ಬಲಹೀನತೆಯನ್ನು ಕುರಿತೇ ನಾನು ಹೆಚ್ಚಳ ಪಡುತ್ತೇನೆ. I have nothing to boast than my weaknesses. Hallelujah. I am the weakest, I am the least.
ಆದರೂ ದೇವರು ನನ್ನನ್ನು ಆರಿಸ್ಕೊಂಡ್ರು, ನನಗಾಗಿ ಸತ್ತರು, ನನಗಾಗಿ ಹೂಣಲ್ಪಟ್ಟರು, ನನಗಾಗಿ ಎದ್ದು ಬಂದರು. ಆತನ ಪ್ರೀತಿ ಉದ್ದ, ಅಗಳ, ಆಳ, ಎತ್ತರವನ್ನು ನಾನು ತಿಳ್ಕೋಬೇಕು. ಆತನ ಬಾಧೆಗಳಲ್ಲಿ ಪಾಲುಗಾರನಾಗಬೇಕೆಂಬ ಬಯಕೆ ಆತನ ಹತ್ತಿ ಉರಿಯುವ ವೈರಾಗ್ಯದಿಂದ ತುಂಬಿದ ಪೌಲನು ಭಯಂಕರವಾದ ರೀತಿಯಲ್ಲಿ ದೇವರಿಗಾಗಿ ದೊಡ್ಡ ಕಾರ್ಯಗಳನ್ನು ಮಾಡುವಂತೆ ಆಯಿತು. ಅವನು ಸತ್ತನು ಲೋಕಕ್ಕೆ. ಇವತ್ತು ನಾವು ಕೂಡ ನಮ್ಮ ಜೀವನ, ನಮ್ಮ ಎಲ್ಲ ಹಳೆಯ ಜೀವನ ಸಾಯಲಿ, ಹೊಸ ಸೃಷ್ಟಿಯಾಗಿ ಬದಲಾಗೋಣ, ಹೊಸತನ ಬರಲಿ, ಹೊಸ ಸೃಷ್ಟಿಯಾಗಿ ಬದಲಾಗೋಣ. ದೇವರಿಗಾಗಿ ನಮ್ಮ ಜೀವನವನ್ನು ಒಪ್ಪಿಸಿಕೊಟ್ಟು, ದೇವರೇ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುತ್ತೇವೆ ಸ್ವಾಮಿ. ಇನ್ನು ಮುಂದೆ ಸ್ವಾಮಿ, ಅಯ್ಯ, ಈ ಲೋಕ ನಮಗೆ ಬೇಡ, ಈ ಲೋಕದ ಯಾವುದೇ ಕಾರ್ಯಗಳು ನಮಗೆ ಏಸಪ್ಪ ನಮ್ಮನ್ನು ಪ್ರೇರೇಪಿಸದೆ ರಾಜ, ನಿನ್ನ ಪ್ರೇರೇಪಣೆ, ನಿನ್ನಗಾಗಿ ನಾವು ನಮ್ಮ ಜೀವನವನ್ನು ಒಪ್ಪಿಸಿಕೊಡುತ್ತಾ ಇದ್ದೇವೆ ಸ್ವಾಮಿ. ನಿನ್ನ ಗುರುತುಗಳು, ನಿನ್ನ ಮುದ್ರೆಗಳು ನಮ್ಮ ದೇಹದಲ್ಲಿ ಕಂಡುಬರಲಿ ಸ್ವಾಮಿ. ನಿನ್ನ ಗಾಯಗಳು ನಮ್ಮ ದೇಹದಲ್ಲಿ ಕಂಡುಬರಲಿ ಅಪ್ಪ. ಲಾರ್ಡ್, ನಿನ್ನೊಟ್ಟಿಗೆ ಸೇರಿಕೊಂಡವರ, ನಿನ್ನಲ್ಲಿ ಒಂದಾಗಿ, ಅಂದರೆ ಏನು? ನಿನ್ನಲ್ಲಿ ಒಂದಾಗಿ, ನಿನ್ನಲ್ಲಿ ಒಂದಾಗಿ, ನಿನ್ನಲ್ಲಿ ಬೆರೆತು ನಿನ್ನಲ್ಲಿ ಜೀವಿಸುವಂತೆ ನಮಗೆ ಸಹಾಯ ಮಾಡಪ್ಪ. ಈ ಕೃಪೆ ಕೊಡುವುದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ನಾವು ಹಲವಾರು ಸಾರಿ ನಮಗೆ ಆಸೆ, ನಮಗೆ ಬಯಕೆ ಇದೆ, ಇವರಿಗಾಗಿ ನಾವು ಕೂಡ ನಿಲ್ಲಬೇಕು, ಮಾಡಬೇಕು, ಮುಂದಕ್ಕೆ ಹೋಗಬೇಕು. ಆದರೆ ನಮಗೆ ದಾರಿ ಗೊತ್ತಿರುವುದಿಲ್ಲ, ಪ್ರಾರಂಭ ಏನು ಮಾಡಬೇಕೆಂಬುದಾಗಿ. ನೋಡಿ, ಪೌಲನ ಹಾಗೆ ನಾವು ತೀರ್ಮಾನ ಮಾಡಿಕೊಂಡವರಾಗಿ ಕ್ರಿಸ್ತನನ್ನು ಕುರಿತೇ ಹೆಚ್ಚಳ ಪಡೋಣ, ಶಿಲುಬೆಯನ್ನು ಕುರಿತೇ ನಾಚಿಕೆ ಪಡದೆ ಅದರಲ್ಲಿ ಹೆಚ್ಚಳ ಪಡೋಣ. ನಾವು ಬಲಹೀನರಾಗಿದ್ದರು, ನಾವು ಜ್ಞಾನವಿಲ್ಲದೆ ಇದ್ದರು, ನಾವು ಬಲಹೀನರಾಗಿದ್ದರೂ ಕೂಡ ದೇವರು ನಿಮ್ಮನ್ನು ಬಲಪಡಿಸಿ ತನ್ನ ಬಲದಿಂದ, ತನ್ನ ಕೃಪೆಯಿಂದ ನಿಮ್ಮನ್ನು ನಡೆಸಿ ನಿಮ್ಮನ್ನು ಭಯಂಕರವಾಗಿ ಉಪಯೋಗಿಸುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.